ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ನಮ್ಮ ಕ್ಲಾಸಲ್ಲಿ ಸೇರಿಕೊಂಡು ಒಂದು ಟೆನ್ ಡೇಸ್ ಆಗಿದೆ. ಇವ್ರುಗಳು ಬ್ಲೌಸ್ ಎಲ್ಲ ಫಸ್ಟ್ನೇ ಬ್ಲೌಸ್ ಹೊಲ್ದು ಹಾಕ್ಕೊಂಡಿದ್ದಾರೆ. ಅವ್ರ ಫೀಲ್ ಹೆಂಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸೋಣವಾ? ಬನ್ನಿ, ತೋರಿಸ್ತೀನಿ.
ಬಂದಿಲ್ಲ, ಎಲ್ಲ ನೀಟಾಗಿ ಕೂತಿದೆ.
ಹಾಂ, ಎಲ್ಲೂ ಸುಕ್ ಬಂದಿಲ್ಲ.
ಎಲ್ಲೂ ಬಂದಿಲ್ಲ.
Back very good, very good ಕಂದ. ಫಿಟ್ಟಿಂಗ್ ವೈಸ್ ತಗೊಳಪ್ಪ, ಫಿಟ್ಟಿಂಗ್ ವೈಸ್ ಗುಡ್, ಚೆನ್ನಾಗಿ ಕೂಡ ಕಾಣಿಸ್ತಿದೆ. ಸ್ಲೀವ್ ರಿಂಕಲ್ಸು ಮತ್ತೊಂದು ಏನು ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಬಂದಿದೆ ಕೂಡ.
ರೌಂಡ್ ಶೇಪ್ ಏನಿದೆ, ಲೈನ್ಗೆ ಹಾಕೋಬಿಟ್ರೆ ಒಂದ್ ಸ್ಯಾರಿಗೆ ಹಾಕೋಗುತ್ತೆ ಮ್ಯಾಮ್. ಎಲ್ಲೂ ರಿಂಕಲ್ಸ್ ಆಗ್ಲಿ ಇದಾಗ್ಲಿ ಏನು ಬಂದಿಲ್ಲ, ಎಲ್ಲ ಕರೆಕ್ಟ್ ಆಗಿ ಬಂದಿದೆ.
ಹೌದು, ಕರೆಕ್ಟ್ ಆಗಿದೆ. ಯಾವ ರಿಂಕ್ ನೀನು ನೋಡೋಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹ್ಮ್ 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 very good ಪುಟ,
ಹಾ, thank you ma'am.
Very good. ತುಂಬಾ ಚೆನ್ನಾಗಿ ಹೊಲ್ದಿದ್ಯಾ. ನಾನು ಹೇಳ್ಕೊಡ್ಬೋದು, ಬಟ್ ನೀವು ಮನೆಯಲ್ಲೇ ಕುತ್ಕೊಂಡು ಹೊಲಿಯೋದಿದೆಯಲ್ವಾ, ಅದಕ್ಕೆ ನಿಮ್ಗೆ ಗುಡ್ ಹೇಳ್ಬೇಕು ನಾನು.
ನಿಮ್ಗೆ ನಾವು thanks ಹೇಳ್ಬೇಕು ಮ್ಯಾಮ್, ಇಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದೀರ.
<laughs> ಓಕೆ ಕಂದ, ವೆಲ್.
ನನ್ಗೆ ಗೊತ್ತಾಗ್ತಿರ್ಲಿಲ್ಲ, ಸುಮ್ನೆ ಹೊಲಿತಿದ್ರೆ ಯಾರಾದ್ರೂ ಕಟ್ ಮಾಡ್ಕೊಟ್ರೆ ಹೊಲ್ದ್ಬಿಡ್ತಿದ್ದೆ. ಬಟ್ ನನ್ನೇನೆ ನಾನೇ ಸ್ವತಃ ಕಟ್ ಮೆಜರ್ಮೆಂಟ್ ಹಾಕೊಂಡು ಕಟ್ ಮಾಡೋ ಲೆವೆಲ್ ಬಂದಿರ್ಲಿಲ್ಲ.
ಹ್ಮ್ ಹ್ಮ್ ಚೆನ್ನಾಗಿ ಬಂದಿದೆ, ಖುಷಿ ಆಯ್ತು.
ಬಟ್ ಚೆನ್ನಾಗ್ ಬಂದಿದೆ. ಎಸ್ ಮ್ಯಾಮ್, ತುಂಬಾ ಖುಷಿ ಆಯ್ತು.
<laughs> ಓಕೆ, ನಮಗ್ ನಾವು ಹೊಲ್ಕೊಂಡು ಹಾಕೊಂಡಾಗ ತುಂಬಾನೇ ಖುಷಿ ಆಗತ್ತೆ. ಹ್ಮ್ ಹ್ಮ್ ಹ್ಮ್
ನೀಟಾಗಿ ಬಂದಿದೆ, ಪೆನ್ನು ರೌಂಡ್ ಶೇಪ್ ಅಲ್ಲಿ ಚೆನ್ನಾಗ್ ಬಂದಿದೆ.
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಫಸ್ಟ್ನೇ ಬ್ಲೌಸ್.
ಏನ್ ಏನು ಒಳ್ಳಾಗ್ತಿಲ್ಲ, ಎಲ್ಲ ಎಲ್ಲೂ ರಿಂಕಲ್ಸ್ ಆಗ್ಲಿ ಏನು ಬಂದಿಲ್ಲ, ತೋಳತ್ರ ಆಗ್ಲಿ ಎಲ್ಲೂ ಬಂದಿಲ್ಲ.
ಹೌದು, ನೀಟಾಗಿ ಕಾಣಿಸ್ತಿದೆ.
ಡೀಪ್ ಹಾಕೊಂಡಿದ್ರಿಂದ ಸ್ವಲ್ಪ ಅನ್ನೋದು ನೀಟಾಗಿ ಫೀಲ್ ಬಂದಿಲ್ಲ ಅನ್ಸುತ್ತೆ ಅಷ್ಟೇ.
ಹೌದು. ಹ್ಮ್ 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 ಓಕೆ ಕಂದ, Okay.
Ma'am.
ನೇತ್ರ ಕಾಯ್ತಾ ಇದ್ದಾಳಿರೋ, ಅವಳು ಮಾತಾಡ್ಸ್ಕೊಂಡು ಬರ್ತೀನಿ. ಹಾಯ್ ನೇತ್ರ,
Hi ma'am.
ಶನಿವಾರ ಭಾನುವಾರ ಎಷ್ಟು ಬ್ಲೌಸ್ ಹೊಲ್ದಿಯಪ್ಪ?
Ma'am, ನೀವು ಕಲ್ಸಾಗಿಂದ ನಾಲ್ಕು ಬ್ಲೌಸ್ ಹೊಲಿದೀನಿ ಮ್ಯಾಮ್.
ನಾಲ್ಕು ಬ್ಲೌಸ್ ಹೊಲ್ದಿಯಾ, ವೆರಿ ಗುಡ್. ಚೆನ್ನಾಗಿ ಕಾಣಿಸ್ತಾ ಇದೆ ಈ ಬ್ಲೌಸು, ಫಿಟ್ಟಿಂಗ್ ಚೆನ್ನಾಗಿದೆ.
ಹಾ ಮ್ಯಾಮ್, ಎಲ್ಲ ಚೆನ್ನಾಗ್ ಬಂದಿದೆ ಮ್ಯಾಮ್, ಎಲ್ಲೂ ಏನು ಇದಾಗಿಲ್ಲ ಮ್ಯಾಮ್.
ಸೈಡಲ್ಲಿ ಏನಾರು ರಿಂಕಲ್ಸ್ ಬರೋದು ಅದೆಲ್ಲ ಏನಾರ ಇದೆಯಾ ಅನ್ಸುತ್ತಾ ಫೀಲು?
ಇಲ್ಲ ಮ್ಯಾಮ್, ಏನಿಲ್ಲ, ಹಿಂದೆ ಸ್ವಲ್ಪ ಬ್ರಾಡಾಗಿ ತೆಗಿಬೇಕಿತ್ತು ಅಂತ ಅನ್ಸ್ತು ಮ್ಯಾಮ್ ಅಷ್ಟೇ.
ಇನ್ ನೆಕ್ಸ್ಟ್ ಟೈಮಲ್ಲಿ ಬ್ರಾಡಾಗಿ ರೌಂಡ್ ಶೇಪ್ ತೆಗಿ. ಇವಾಗ ನೆಕ್ಸ್ಟ್ ಲೈನಿಂಗ್ ಬ್ಲೌಸ್ಗೆ ಹೋಗ್ತೀವಲ್ವಾ, ನೆಕ್ಸ್ಟ್ ನೀಟಾಗಿ ಮಾಡ್ಕೊಳ್ಳಿ.
ಹಾ ಸರಿ. ಹಾ ಸರಿ.
ವೆರಿ ಗುಡ್ ಪುಟ. ಸರೋಜಾ, ಸರೋಜಾ ಆಯ್ ಪುಟಿ, ಹೆಂಗಿದೆ ಬ್ಲೌಸು?
Hi ma'am.
ಹೆಂಗ್ ಫೀಲ್ ಹೆಂಗಿದೆ?
ಚೆನ್ನಾಗ್ ಬಂದಿದೆ ಮ್ಯಾಮ್.
ಚೆನ್ನಾಗಿ ಬಂದಿದೆ. Good good, very good. ಯಾವ ಯಾವ ಥರ ಶೋಲ್ಡರ್ ಡ್ರಾಪು, ಸೈಡಲ್ಲಿ ರಿಂಕಲ್ಸು ಏನಾದರೂ ಆಗಿದೆಯಾ?
ಏನಿಲ್ಲ ಚೆನ್ನಾಗ್ ಬಂದಿದೆ ಮ್ಯಾಮ್.
ಬ್ಯಾಕಲ್ಲಿ ರೌಂಡ್ ಶೇಪ್ ಎಲ್ಲ
ಚೆನ್ನಾಗ್ ಬಂದಿದೆ ಮ್ಯಾಮ್.
ಆ ವೆರಿ ಗುಡ್. ಬ್ರಾಡ್ ಇದೆ ರೌಂಡ್ ಶೇಪು, ಆದ್ರೂ ಎಲ್ಲೂ ರಿಂಕಲ್ಸ್ ಆಗಲಿ ಸೈಡ್ ಎಲ್ಲ ಚೆನ್ನಾಗಿ ಬಂದಿದೆ. ಸ್ಲೀವ್ ಹಾರ್ಮೋಲ್ ಅದ್ರ ಕಂಕ್ಳ ಹತ್ರನೂ ಅಷ್ಟೇ, ಯಾವ ರಿಂಕಲ್ಸು ಕಾಣಿಸ್ತಾ ಇಲ್ಲ.
ಇಲ್ಲ ಮ್ಯಾಮ್.
ಏನ್ ಅನ್ನಿಸ್ತು?
ಚೆನ್ನಾಗ್
ಆಶನ್ ನೋಡಿ ಎತ್ ನೋಡ್ಕೊಂತ ಅವಳಿಗಂತೂ ಖುಷಿ ಆಗ್ಬಿಟ್ಟಿದೆ ಆಶಂಗೆ. ಏನ್ ಅನ್ಸುತ್ತೆ ಸರೋಜಾ ಫಸ್ಟ್ನೇ ಬ್ಲೌಸು ಹಾಕೊಂಡಾಗ?
ಖುಷಿ ಆಯ್ತು ಮ್ಯಾಮ್, ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್.
ನೀವ್ ಫಸ್ಟ್ ಬ್ಲೌಸ್ ನೀವ್ ಹಾಕೊಂಡಾಗ ಹೊಲ್ಕೊಂಡು ಏನೂ ಗೊತ್ತಿಲ್ದವ್ರು ಬ್ಲೌಸ್ ಹಾಕೊಂಡು ಹೊಲ್ಕೊಳ್ಳೋದಿದೆಯಲ್ಲ.
ತುಂಬಾ ಖುಷಿ ಆಗ್ತದೆ ಮ್ಯಾಮ್.
ಓಕೆ ಕಂದ, ಓಕೆ. ಕಾವ್ಯ, ನೀನ್ ಹಾಕೊಂಡಿಲ್ಲ ಬ್ಲೌಸು ಯಾಕೆ? ಮೈಕ್ ಆಫ್ ಆಗಿದೆ.
ಮ್ಯಾಮ್, ಸೀರೆ ಉಟ್ಕೊಳಕ್ ಬರಲ್ಲ ಮ್ಯಾಮ್ ನಂಗೆ.
ಸೀರೆ ಉಟ್ಕೊಳಕ್ ಬರಲ್ಲ ಅಂತೇಳಿ ನೈಟಿಲ್ಲೇ ಕುತ್ಕೊಂಡ್ಬಿಟ್ಯಾ?
ಹೌದು ಮ್ಯಾಮ್, ಆದ್ರೆ ಬ್ಲೌಸ್ ಎಲ್ಲ ಚೆನ್ನಾಗಿ ಕೂತೈತೆ ಮ್ಯಾಮ್, ಆದ್ರೆ ಸೀರೆ ಉಟ್ಕೊಳಕ್ ಬರಲ್ಲ.
ಬ್ಲೌಸ್ ನಂಗ ಅವೆಲ್ಲ ಗೊತ್ತಿಲ್ಲ, ಹೆಂಗಾದ್ರೂ ಉಡ್ಕೊಂಡ್ ಕುತ್ಕೋಬೇಕು ನೀನ್ ನಾಳೆ.
ನಾಳೆ ತೋರಿಸ್ತೀನಿ ಮ್ಯಾಮ್.
ಒನ್ ಅವರ್ ಮುಂಚೆ ರೆಡಿ ಆಗೋ.
ಆಯ್ತು ಮ್ಯಾಮ್.
ಓಕೆ ಓಕೆ,
ಎಲ್ಲ ಕರೆಕ್ಟಾಗಿ ಕೂತೈತೆ ಮ್ಯಾಮ್ ಬ್ಲೌಸು.
ಚೆನ್ನಾಗ್ ಕೂತಿದೆ. ಹ್ಮ್, ವೆರಿ ಗುಡ್ ಪುಟ. ಮಮತಾಜ್, ನಿನ್ ಮಗಳು ಲಂಗ ಬ್ಲೌಸ್ ಹೆಂಗಿತ್ತವ?
ಆಯ್ತಾ ಮ್ಯಾಮ್, ಅವಳಿಗಂತೂ ತುಂಬಾ ಇಷ್ಟ ಆಯ್ತು. ಅದ್ ನೆರಿಗೆ ಹಿಡ್ಕೊಡ್ತೀನಿ ಕೊಡಮ್ಮ ಅಂದ್ರುನು, ಅದು ಒಂಚೂರು ಡಿಸೈನ್ ಐತೆ ಕೊಡಮ್ಮ ಅಂದ್ರು ಕೊಡ್ತಾನೆ ಇಲ್ಲ.
ಕೊಡ್ತ ಹಾಕೊಂಡ್
ಒಂದು ಹನ್ನೆರಡರಿಂದ ಹದಿಮೂರು ವರ್ಷದ ವಿಡಿಯೋ ಹಾಕಿದ್ರಲ್ಲ ಮೇಡಮ್, ಅದನ್ನೇ ನೋಡ್ಕೊಂಡ್ ಮಾಡ್ದೆ.
ತುಂಬಾ ಚೆನ್ನಾಗಿ ಬಂದಿದೆ, ನೋಡಿದೆ ಫೋಟೋಸ್, ತುಂಬಾನೇ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ.
ವೆರಿ ಗುಡ್.
ಹಾ.
ಸರಿ ಕಣ್ರೋ, ಓಕೆ. ಒಟ್ಟು ನಿಮ್ಗೆ ಇವತ್ತಿನ ಬ್ಲೌಸ್ ಹಾಕೊಂಡು ಎಲ್ಲರೂ ಖುಷಿಯಾಗಿ ಕೂತಿದ್ದೀರಾ. ನಾಳೆಯಿಂದ ಲೈನಿಂಗ್ ಬ್ಲೌಸ್ ಇರುತ್ತೆ, ಅದಾದ್ಮೇಲೆ ಒಂದು ಬಾಕ್ಸ್ ಡಿಸೈನ್ ಹೇಳ್ಕೊಡ್ತೀನಿ ನೀಟಾಗಿ. ಸೈಜ್ ವೈಸ್ ಇಂದ ನೋಟ್ಸ್ ಕಳ್ಸಿದ್ದೀನಲ್ವಾ ನಿಮಗೆ? ಇವತ್ತು ಕಳಿಸ್ಕೊಡ್ತೀನಿ. ಆ ಕಾಯ್ತಾ ಇಲ್ಲ, ನಮ್ಮ ಹುಡುಗಿರು ಇವತ್ತು ಎಲ್ಲರೂ ರಜೆ ಮಾಡಿದ್ದಾರೆ, ಇವತ್ತು ಒಬ್ಬಳೇ ಇದ್ದೀನಿ, ಹಂಗಾಗಿ ಕಳ್ಸಿಲ್ಲ, ಇವಾಗ ಕಳಿಸ್ಕೊಡ್ತೀನಿ.
ಕಾಯ್ತಿದೀವಿ, ನಮ್ ಸೈಜ್ ಒಂದೇ ಕೇಳಿ. ಅಜ್ಜಿ ಇದ್ದಾರೆ, ಅಜ್ಜಿಗೆ ಡೀಪ್ ಕಡಿಮೆ ಇಡ್ಬೇಕು ಬೆನ್ನಲ್ಲಿ, ಅವ್ರ ವಯಸ್ಸಾಗಿದೆ. ಫ್ರಂಟು ಬ್ಯಾಕ್ ಎರಡು ಡೀಪ್ ಕಡಿಮೆ ಇಡ್ಬೇಕು.
ಡಿ
ಅವ್ರು ಹೊಲ್ಕೊಡು ಹೊಲ್ಕೊಡು ಅಂತಾರೆ. ಅದು ಸೈಜ್ ವೈಸ್ ಕಳ್ಸಿ ಒಂದ್ಸಲ ಮಾಡಿ.
ಹಾ ಬೇಡ ಬೇಡ, ನಾಳೆ ಹೇಳ್ಕೊಡ್ತೀನಿ. ಅಜ್ಜಿ ಬ್ಲೌಸ್ ಚೇಂಜಸ್ ಆಗೋದನ್ನ ಹೇಳ್ಕೊಡ್ತೀನಿ, ಚೇಂಜಸ್ ಆಗುತ್ತೆ. ಒಟ್ಟು ಅಂತೂ ಖುಷಿಯಾಗಿದ್ದೀರಾ, ಖುಷಿಯಾಗಿ ನಾಳೆ ಲೈನಿಂಗ್ ಬ್ಲೌಸ್ಗೆ ಹೋಗೋಣ. <laughs> ಓಕೆ, ಇದು ವಿಡಿಯೋಸ್ ಹಾಕ್ತಾ ಇದ್ದೀನಿ, ನಿಮ್ಗೆ ಏನ್ ಅನ್ಸುತ್ತೆ ಹೇಳ್ಬಿಟ್ಟು ಪಟಪಟ ಅಂತ ಕ್ಲೋಸ್ ಮಾಡೋಣ.
ಹಾ ಮ್ಯಾಮ್, ಮ್ಯಾಮ್ ಫೋಟೋ ಕಳ್ಸಿ ಮ್ಯಾಮ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು ಹೇಳ್ಬಿಡಿ ನೀವೇ ಈ ಸಲ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs> Okay, bye bye bye.